ಸೇವೆಗಳು. Hi all, welcome back to my YouTube channel. ಏನಾದರೂ ಒಂದು ಸ್ಪೆಷಲ್ ಅಂತ ಅಂದಾಗ ನಾನು ಸ್ವೀಟ್ ಮಾಡ್ತೀನಿ ಆಯಿತಾ. ನಮ್ಮ ಮಕ್ಳಿಗೆ ಅವಾಗಲೇ ಒಂಥರ ಟ್ರೀಟ್ ನಾನೇನೋ ಕೊಡೋದು, ಅದಕ್ಕೋಸ್ಕರ ಒಂದೊಂದು ಸಣ್ಣ ಸಣ್ಣ ರೀಸನ್ಸ್ನು ಹುಡಿಕೊಂಡು ಏನಾದರೂ ಒಂದು ಸ್ವೀಟ್ ಮಾಡಿಕೊಡ್ತೀನಿ. ಸ್ವೀಟ್ ಕ್ರೇವಿಂಗ್ಸ್ ಜಾಸ್ತಿ ನಮ್ಮ ಮನೇಲಿ, ಯಾಕೆಂದರೆ ಔಟ್ಸೈಡು ಸ್ಟಾಪ್ ಮಾಡಿದ್ದೀವಲ್ವ, ಹಾಗಾಗಿ ಮನೇಲಿ ಏನಾದರೂ ಮಾಡ್ತೀವಿ ಅಂತಂದರೆ ಅವ್ರಿಗೆ ಕ್ರೇವಿಂಗ್ಸ್ ಜಾಸ್ತಿ. ಸೊ ಹಾಗಾಗಿ ಇವತ್ತು ಏನು ಮಾಡೋಣ ಅಂದ್ಕೊಂಡೆ ಅಂತಂದರೆ ಬ್ರೌನೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸಿಂಪಲಾಗಿ ಮಾಡೋಣ ಅಂತ, ಒಂದು ಸಣ್ಣ ಟ್ರೀಟ್ ಥರ ಅಷ್ಟೇ. ಮತ್ತು ಲಾಸ್ಟ್ ಟೈಮ್ ನಾನು ತಂದೂರಿ ಚಿಕನ್ ಮಾಡಿದ್ವಲ್ಲ, ಅದ್ರ ರೆಸಿಪಿ ಹಾಕಿರಲಿಲ್ಲ, ಸೊ ಅದನ್ನು ಈ ವ್ಲಾಗಲ್ಲಿ ಹಾಕ್ತೀನಿ. ಏನಾಗ್ಬಿಡ್ತು, ಬೇಕಾ ಬೇಡವಾ, ತೊಗೋಬೇಕಾ ತೊಗೋಬಾರ್ದು, ಹೌದಲ್ವ, ಎಷ್ಟು ರಿಸ್ಕ್ ಇದೆ ಹೌದಲ್ವ, ಬಟ್ ಪ್ರತಿಯೊಂದು ಆಪ್ಷನಲ್ಲೂ ರಿಸ್ಕ್ ಇತ್ತು. ಸೊ ನೋಡೋಣ ಏನೋ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಓಕೆ ಮಾಡಿದ್ವಿ. ಇನ್ನು ಇನ್ನೊಂದೇನೋ ಹೇಳ್ಬೇಕು ಅಂದ್ಕೊಂಡೆ. ಹಾಂ, ನಾನು ಇವಾಗ ವಿಂಟರ್ ವೇರ್ ಕಲೆಕ್ಷನ್ ಅಂತ ಹೇಳ್ಬಿಟ್ಟು ರೀಲ್ಸ್ ಹಾಕಿದ್ದೆ. ಅದು ಏನು ಅಂತಂದರೆ, ನಾನು ಏನಾದರೂ ಡ್ರೆಸ್ ತೊಗೊಂಡ್ರೆ ತುಂಬ ಲೇಟಾಗಿ ನೀವು ವಿಡಿಯೋ ಹಾಕಿದ್ರೆ ಏನಾಗುತ್ತೆ ಅಂದರೆ ಔಟ್ ಆಫ್ ಸ್ಟಾಕ್ ಆಗಿಬಿಡುತ್ತೆ. ಸೊ ಇಮಿಡಿಯೇಟಾಗಿ ಹಾಕಿದ್ರೆ ಇಷ್ಟ ಆದರೆ ನಾವು ತೊಗೊಳ್ತೀವಿ ಅಂತ ಹೇಳಿದ್ರಿ. ಅದಕ್ಕೋಸ್ಕರ ನಾನು ಇವತ್ತೊಂದು ರೀಲ್ಸ್ ಮಾಡಿ ಹಾಕಿದ್ದೀನಿ. ಅಂದರೆ ಇವಾಗ ತುಂಬ ಚಳಿ ಅಲ್ಲ, ನನಗೆ ವಿಂಟರ್ ವೇರ್ ಎಲ್ಲ ತುಂಬ ಇಷ್ಟ. ಸೊ ಆ್ಯಡ್ ಮಾಡಿಕೊಂಡು ಅದನ್ನೆಲ್ಲ ನಾನು ನಿಮಗೆ ಲಿಂಕ್ ಹಾಕಿರ್ತೀನಿ. ಇವಾಗ ಯಾ ಯಾಕೆ ನಾನು ಜಾಸ್ತಿ ತೊಗೊಳ್ತೀನಿ ಅಂತಂದರೆ ಪ್ರಗತಿಗೂ ನನಗೂ ಆಗಿಬಿಡುತ್ತೆ, ನಾನು ತೊಗೊಂಡ್ರೆ ಪ್ರಗತಿ ಹಾಕೋಬೋದು. ಸೊ ಹಾಗಾಗಿ ನನಗೆ ಇರಲಿ, ಮಗಳಿಗೂ ಆಗತ್ತಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡ್ಬಿಡ್ತೀನಿ, ಏನಾದರೂ ಹಿಂದೆ ಮುಂದೆ ನೋಡೋದಕ್ಕೆ ಹೋಗೋದಿಲ್ಲ ಇವಾಗ ಆ ಥರ ಡ್ರೆಸ್ಗಳನ್ನೆಲ್ಲ. ಮತ್ತೆ ನೀವು ಬೈ ಮಾಡೋಂಗಿದ್ರೆ ಬೈ ಮಾಡಿ. ಇನ್ನೊಂದೇನಂತಂದರೆ ಬಟ್ಟೆ ತೊಗೊಂಡು ಕ್ವಾಲಿಟಿ ನಾನು ಓಕೆ ಆದರೆ ಮಾತ್ರ ಲಿಂಕ್ ಹಾಕ್ತೀನಿ. ಈಗ ಏನಂದರೆ ಆನ್ಲೈನಲ್ಲಿ ನಾವು ಡ್ರೆಸ್ ತೊಗೊಬೇಕಂದ್ರೆ ನೂರು ಸರಿ ಯೋಚನೆ ಮಾಡ್ತೀವಿ, ಫೋಟೋ ಅಷ್ಟೇ ನೋಡ್ತೀವಿ ನಾವು, ಕ್ವಾಲಿಟಿಯಲ್ಲಿ ಮೆನ್ಷನ್ ಆಗಿರೋದಿಲ್ಲ, ಬಂದಮೇಲೆ ಹೆಂಗಿರುತ್ತೋ ಏನೋ ಅಂತ. ಸೊ ಆ ಒಂದು ಡೌಟ್ಗೆ ನಾನು ನಿಮಗೆ ಹಾಕ್ತೀನಿ. ಇವಾಗ ಸ್ವೀಟ್ ಮಾಡೋಣ, ಅದಕ್ಕೆ ಏನೇನು ಬೇಕೋ ಎಲ್ಲ ನಮ್ಮ ಮನೆಯವ್ರು ತಂದ್ಕೊಟ್ಬಿಟ್ಟು ಹೋದರು. ಇವಾಗ ಮಲಗಿದ್ದಾನೆ, ಅವನು ಎದ್ದೇಳೋಷ್ಟಕ್ಕೆ ಸರ್ಪ್ರೈಸ್ ಆಗಿ ಮಾಡಿಬಿಡೋಣ, ಓಕೆನಾ?
ಇನ್ನು ಅವತ್ತು ನಾನು ರೆಸಿಪಿಯನ್ನು ಆ್ಯಡ್ ಮಾಡಿರಲಿಲ್ಲ, ಹಾಗಾಗಿ ಈ ವಿಡಿಯೋದಲ್ಲಿ ಹಂಗೆ ಲೈಟಾಗಿ ಬೇಗ ಬೇಗ ರೆಸಿಪಿನ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಸಿಂಪಲ್. ಇದಕ್ಕೆ ಬೇಕಂದರೆ ನಾವೇ ಮನೆಯಲ್ಲಿ ಮಸಾಲ ಗ್ರೈಂಡ್ ಮಾಡಿ ತಂದೂರಿ ಮಸಾಲಾನ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಇಲ್ಲ ಬೇಗ ಆಗಬೇಕು, ಕ್ವಿಕ್ಕಾಗಿ ಆಗಬೇಕು ಅಂತಂದರೆ ಇದು ಮಾಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ, ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ, ಖಾರದ ಪುಡಿ ಮತ್ತು ಈ ಕಾಶ್ಮೀರಿ ರೆಡ್ ಚಿಲ್ಲಿ ಎರಡೂ ಹಾಕಿದ್ದೀನಿ. ಸ್ವಲ್ಪ ಸ್ಪೈಸಿ ಜಾಸ್ತಿ ಇರಲಿ ಅಂತ ಸ್ವಲ್ಪ ಅರಿಶಿನ, ಅದ್ರ ಜೊತೆಗೆ ಮೊಸರು ಮತ್ತು ನಿಂಬೆ ಹಣ್ಣು ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕು ನಿಮಗೆ ಅಂತ ಅಂದರೆ ಚಾಟ್ ಮಸಾಲ ಒಂದು ಒಂದು ಟೀ ಸ್ಪೂನಷ್ಟು ಚಾಟ್ ಮಸಾಲ ಆ್ಯಡ್ ಮಾಡ್ಕೊಳ್ಳಿ, ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದ್ರ ಜೊತೆಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇನ್ನು ಮೊಸರು ಬೇಕಂದರೆ ಆ್ಯಡ್ ಮಾಡಿಕೊಂಡು ಚಿಕನ್ಗೆ ಮ್ಯಾರಿನೇಟ್ ಮಾಡ್ಕೊಳ್ಳೋದು. ಸೊ ಇದನ್ನೆಲ್ಲ ಅಪ್ಲೈ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಒಂದು ಅರ್ಧ ಒಂದು ಗಂಟೆ ಇಟ್ಟರೆ ತುಂಬ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಅದಾದಮೇಲೆ ನಾನು ಯೂಸ್ ಮಾಡ್ತಾ ಇದ್ದೀವಿ. ಇಲ್ಲಿ ನಾನು O T ಜಿಲೇ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದರಲ್ಲಿ ನಮಗೆ ಏನು ರೊಟೆಸರಿ ರಾಡ್ ಅಂತ ಕೊಟ್ಟಿರ್ತಾರೆ, ಅದನ್ನು ಹಾಕ್ಬಿಟ್ಟು ಸ್ಕ್ರೂ ಅಲ್ಲಿ ಟೈಟ್ ಮಾಡೋದು, ಫಿಕ್ಸ್ ಆಗುತ್ತೆ. ಅದು ರೊಟೇಟ್ ಆಗಬೇಕಾದ್ರೆ ಆ ಕಡೆ ಈ ಕಡೆ ಆಗೋದಿಲ್ಲ. ಸೊ ಈ ಥರ ನಮಗೆ ಒಂದು ರಾಡಲ್ಲಿ ಸೆಟ್ ಮಾಡ್ಕೊಳ್ಳೋದು. ಸೊ ಇನ್ನೊಂದು ಏನಂತಂದರೆ ನಿಮಗೆ ಏನಾದರೂ ಪನ್ನೀರ್ ಟಿಕ್ಕಾ, ವೆಜಿಟೇಬಲ್ಸ್ ಅದನ್ನು ಕೂಡ ಇದರಲ್ಲಿ ಸೇಮ್ ಹಾಗೆ ಮಾಡ್ಕೊಳ್ಳೋದು. ಪ್ರೀ ಹೀಟ್ ಮಾಡಿದ್ದೀನಿ ನಾನು ಆಲ್ರೆಡಿ. ಮತ್ತು ಅದ್ರ ಜೊತೆಗೆ ರೊಟೆಸರಿ ಹ್ಯಾಂಡಲ್ ಕೂಡ ಕೊಟ್ಟಿರ್ತಾರೆ. ಬಿಸಿ ಇರುತ್ತಲ್ವಾ, ತೆಗಿಬೇಕಾದ್ರೆ ನಮಗೆ ಅದನ್ನ ಕೈಯಿಂದ ತೆಗಿಯೋಕ್ಕಾಗಲ್ಲ, ಹಾಗಾಗಿ ಸೊ ನಮ್ಮ ಮನೆಯವರು ಅದರಲ್ಲೇ ಫಿಕ್ಸ್ ಮಾಡ್ತಾ ಇದ್ದಾರೆ. ಮತ್ತು ಅಲ್ಯೂಮಿನಿಯಂ ಶೀಟ್ನ ಕೆಳಗಡೆ ಹಾಕೊಳ್ಳೋದನ್ನ ಮರಿಬಾರ್ದು, ಯಾಕೆಂದರೆ ಅದು ಆಯಿಲ್ ಮತ್ತು ಎಕ್ಸೆಸ್ ಮಸಾಲೆ ಏನಿದೆಯಲ್ಲ ಕೆಳಗಡೆ ಬೀಳ್ತಾ ಇರುತ್ತೆ, O T G ಎಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ಆ ಥರ ಒಂದು ಅಲ್ಯೂಮಿನಿಯಂ ಶೀಟ್ನ ಹಾಕೊಂಡ್ಬಿಟ್ಟು ಅದ್ರ ಮೇಲೆ ನಾವು ಇದನ್ನು ಸೆಟ್ ಮಾಡ್ಕೊಳ್ಳೋದು. ಟೈಮಿಂಗ್ಸ್ ಬಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿ ಇಟ್ಟು ಸಿಕ್ಸ್ಟಿ ಮಿನಿಟ್ಸ್. ಮತ್ತು ಅದರೊಳಗೆ ರೊಟೆಸರಿ ರ್ಯಾಡಲ್ಲಿ ಏನಂತ ಇರುತ್ತೆ ಅಂತಂದರೆ ಗ್ರಿಲ್ ಹೀಟಿಂಗ್ ಆಪ್ಷನ್ ಇರುತ್ತೆ. ಸೊ ರೊಟೆಸರಿ ಹೀಟ್ ಮೋಡ್ ಅಂತ ಇರುತ್ತೆ, ಅದನ್ನೇ ಸೆಲೆಕ್ಟ್ ಮಾಡಬೇಕು. ಆ ಕಡೆ ಈ ಕಡೆ ಆರೋ ಇದೆಯಲ್ಲ ಅದನ್ನು, ಸೊ ಅದು ರೊಟೇಟ್ ಆಗ್ತಾ ಇರುತ್ತೆ. ಸೊ ಈ ಥರ ರಾಡಲ್ಲಿ ತುಂಬ ಹೀಟಿಂಗ್ ಆಪ್ಷನ್ಸ್ ತುಂಬ ಇದೆ, ಬೇಕಿಂಗಿಗೆ, ಗ್ರಿಲ್ಲಿಂಗ್ಗೆ, Roasting ಗೆ ಅಂತ. ಅದನ್ನು ನೀವು ಸೆಟ್ ಮಾಡಿಕೊಂಡ್ರೆ ಆಗುತ್ತೆ. ಸೊ ಅದಾದಮೇಲೆ ಚೆನ್ನಾಗಿ ರೋಸ್ಟ್ ಆಗಿದೆ. ಬೇಕಂದರೆ ಇನ್ನೂ ಸ್ವಲ್ಪ ರೋಸ್ಟ್ ಮಾಡ್ಕೋಬಹುದು. ಸೊ ಅಷ್ಟೇ. ಪ್ರೀತಮ್ ಇದನ್ನು ಟೇಸ್ಟ್ ಮಾಡ್ದ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನಿಲ್ಲಿ ಅಗಾರ ಅವ್ರದ್ದು ಓ ಟಿ ಜಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ರೋಸ್ಟ್ ಮಾಡೋಕ್ಕೆ, ಗ್ರಿಲ್ ಮಾಡೋದಕ್ಕೆ ಎಲ್ಲ ಸೂಪರ್ ಆಗಿರುತ್ತೆ. ಇದು ಬಂದು ಟ್ವೆಂಟಿ ಫೈವ್ ಲೀಟರ್. ಸೊ ನಿಮಗೆ ಬೇಕಂದರೆ ದೊಡ್ಡ ಸೈಜಲ್ಲೂ ಸಿಗುತ್ತೆ, ಅದನ್ನು ನೀವು ತೊಗೊಬೋದು. ಸೊ ಇಷ್ಟೇ ಆಯಿತು. ಇದಾದಮೇಲೆ ನಾನು ಸ್ವಲ್ಪ ಅವ್ರಿಗೆ ಚಾಕ್ಲೇಟ್ ಬ್ರೌನಿ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ನನಗೆ ಸೀಬೆಹಣ್ಣು ಇಷ್ಟ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಅಂದ್ಬಿಟ್ಟಿದ್ರು. ಸ್ವಲ್ಪ ತೋಟದ ಕಡೆ ಆ ಕಡೆ ಎಲ್ಲ ಹೋಗಿದ್ರಂತೆ, ಚೆನ್ನಾಗಿ ಸಿಗುತ್ತೆ ನಾಟಿ ಅಂತ ಹೇಳ್ಬಿಟ್ಟು. ಇನ್ನು ಇದಕ್ಕೆ ಎಲ್ಲ ಐಟಮ್ ಮನೇಲೇ ಇತ್ತು, ಡಾರ್ಕ್ ಚಾಕ್ಲೇಟ್ ಇರಲಿಲ್ಲ, ಅದಕ್ಕೆ ನಾನು ತರಿಸ್ಕೊಂಡೆ. ನೈಂಟಿ ಪರ್ಸೆಂಟ್ ಡಾರ್ಕ್ ಚಾಕ್ಲೇಟ್ ಸಿಕ್ಕಿದ್ರೆ ಓಕೆ, ಇಲ್ಲಿ ನನಗೆ ಸೆವೆಂಟಿ ಪರ್ಸೆಂಟ್ ಡಾರ್ಕ್ ಚಾಕ್ಲೇಟ್ ಸಿಕ್ತು, ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಪೌಡರ್ಗೆ ಮೈದಾ ಏನು ಯೂಸ್ ಮಾಡ್ತಾ ಇಲ್ಲ, ಬಾದಾಮಿ ಮತ್ತು ಗೋಡಂಬಿಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಕಲ್ ಸಕ್ಕರೆಯನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಷ್ಟೇ. ಒಂದೊಂದು ಕಪ್ಪು ಶುಗರ್ ನಿಮಗೆ ಗೊತ್ತಾಗತ್ತಲ್ಲ, ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಪೌಡರ್ ಮಾತ್ರ ಒಂದು ಕಪ್ ಅಷ್ಟು ತೊಗೊಂಡಿದ್ದೇನೆ. ಬಾದಾಮಿ ಮತ್ತು ಗೋಡಂಬಿ ಎರಡು ಮಾಡಿದ್ ಬೇಕಂದ್ರೆ ವಾಲ್ನಟ್ಟು ಮಿಕ್ಸ್ ಮಾಡ್ಕೊಬೋದು, ಪಿಸ್ತಾನ್ ಮಿಕ್ಸ್ ಮಾಡ್ಕೊಬೋದು, ಪೌಡರ್ ಆಗಬೇಕಷ್ಟೇ. ಡಾರ್ಕ್ ಚಾಕ್ಲೇಟ್ನ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಅದರೊಳಗೆ ಪೌಡರ್ನ ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಇನ್ನೊಂದು ಬೌಲಲ್ಲಿ ಸ್ವಲ್ಪ ಬಟರ್, ಬಟರ್ ಇಲ್ಲ ಅಂತಂದರೆ ಕೋಕೋನಟ್ ಆಯಿಲ್ ಇದ್ದರೆ ಓಕೆ, ಅದು ಕೂಡ ಬೆಣ್ಣೆ ಥರ ಗಟ್ಟಿಯಾಗಿರುತ್ತಲ್ವ, ಪ್ಯೂರ್ ಕೋಕೋನಟ್ ಆಯಿಲ್ ಗಾಣದಲ್ಲಿ ಹಾಕ್ಸಿರೋದಿದ್ರೆ ಅದನ್ನೇ ಯೂಸ್ ಮಾಡ್ಕೋಬೋದು. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ ಸಕ್ಕರೆ ಮತ್ತು ಒಂದು ಎರಡು ದೊಡ್ಡ ಸ್ಪೂನಷ್ಟು ನಾನು ಕೋಕೋ ಪೌಡರು ಮತ್ತು ಸ್ವಲ್ಪ ಫ್ಲೇವರ್ಗೆ ವೆನಿಲಾ ಎಸೆನ್ಸ್ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆಗೆ ನಾನು ಓ ಟಿ ಜಿನ ಪ್ರೀ ಹೀಟ್ ಮಾಡಿದೆ. ಅದರಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಬಟರ್ ಎಲ್ಲ ಮೆಲ್ಟ್ ಆಗುತ್ತೆ, ಆಮೇಲೆ ನಂಗೆ ಈಸಿ ಆಗುತ್ತಲ್ವ. ಸೊ ಹಂಗಾಗಿ ಬರ್ನ್ ಆಗೋಷ್ಟು ಬೇಡ, ಸುಮ್ಮನೆ ಒಂದು ಫೈವ್ ಮಿನಿಟ್ಸ್ ಇದಿಟ್ಕೊಂಡ್ರೆ ಸಾಕು, ಮೆಲ್ಟ್ ಆಗಿಬಿಡತ್ತೆ. ಇನ್ನು ಮೊಟ್ಟೆನ ವಿಸ್ಕ್ ಮಾಡ್ಕೊಬೇಕು. ನನ್ನ ಹತ್ರ ವಿಸ್ಕ್ ಮಾಡೋದಿರಲಿಲ್ಲ, ಹಾಗಾಗಿ ಇದು ಮಿಷಿನಲ್ಲೇ ನನಗೊಂದು ಎಕ್ಸ್ಟ್ರಾ ಕೊಟ್ಟಿದ್ರು. ಸೊ ಅದನ್ನು ಮಾಡಿದ್ರೆ ಅದು ಸೇಮ್ ವಿಸ್ಕ್ ಮಾಡಿದಾಗ ಹೆಂಗಾಗುತ್ತೋ ಹಾಗೆ ಆಗುತ್ತೆ. ಬಟರ್ ಫುಲ್ ಮೆಲ್ಟ್ ಆಗಿದೆ ಅಲ್ಲ, ಸೊ ಇಷ್ಟೇ ಡಾರ್ಕ್ ಚಾಕ್ಲೇಟು ಬಟರ್ ಎಲ್ಲ ಮೆಲ್ಟ್ ಆಗಿದೆ. ಅದಕ್ಕೆ ನಾನು ಸಾರಿ ಅದು ಕೋಕೋ ಪೌಡರು, ಈ ಗೋ ಬಾದಾಮಿ ಮತ್ತು ಗೋಡಂಬಿ ಪೌಡರು ಮತ್ತು ಡಾರ್ಕ್ ಚಾಕ್ಲೇಟ್ ಮಿಕ್ಸ್ ಮಾಡಿಟ್ಟಿದ್ದೆ, ಮತ್ತು ಮೊಟ್ಟೆ ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ವಿಸ್ಕ್ ಮಾಡಿಟ್ಟಿದ್ದೆ. ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋದು ಒಂದು ಬೌಲಲ್ಲಿ ಹಾಕ್ಕೊಂಡು ಲಾಸ್ಟಲ್ಲಿ. ಸೊ ಸ್ಟೆಪ್ ಬೈ ಸ್ಟೆಪ್ ನೋಡಿದ್ರೆ ನಮಗೆ ಈಸಿ ಇದು ಮಿಕ್ಸಿಂಗ್ ಅಷ್ಟೇ, ಕನ್ಫ್ಯೂಷನ್ ಆಗಬೇಡಿ. ಟ್ರೇಗೆ ಸ್ವಲ್ಪ ಬಟರ್ ಪೇಪರ್ ಹಾಕಿ ಆಯಿಲ್ ಸ್ಪ್ರೇ ಮಾಡಿದ್ದೀನಿ. ಅದ್ರ ಮೇಲೆ ಈ ಬ್ಯಾಟರನ್ನು ಫಿಕ್ಸ್ ಮಾಡ್ಕೊಳ್ಳೋದು, ಸ್ವಲ್ಪ ಈಕ್ವನ್ ಆಗಿ ಸ್ಪ್ರೆಡ್ ಮಾಡಿ ಓ ಟಿ ಜಿಯಲ್ಲಿ ಇಡೋದು. ಸೊ ಇದಕ್ಕೆ ಏನಂತ ಅಂದರೆ ತುಂಬ ಈಸಿ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಹಾಗೂ ಒನ್ ಏಯ್ಟಿ ಡಿಗ್ರಿ ಇಷ್ಟನ್ನೇ ಸೆಟ್ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿ ಬೇಕಾಗುತ್ತೆ. ಮತ್ತು ಇನ್ನೊಂದು ಏನು ಓ ಟಿ ಜಿ ಯೂಸಸ್ ಏನಂದರೆ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಒನ್ ಏಯ್ಟಿ ಡಿಗ್ರಿಲೇ ಇಟ್ಕೊಂಡ್ರೆ ಬೆಸ್ಟ್ ಅನಿಸುತ್ತೆ ನನಗೆ. ಜಿಯಲ್ಲೇ ನಮಗೆ ನಾನು ಆಲ್ರೆಡಿ ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೀನಿ ಏನೆಲ್ಲ ಯೂಸಸ್ ಇದೆ ಅಂತ ಹೇಳ್ಬಿಟ್ಟು. ಲಾಸ್ಟಲ್ಲಿ ನಾನು ಮತ್ತೆ ಹೇಳ್ತೀನಿ ಕಂಪೇರ್ ಮಾಡಿ ಯಾವುದು ಬೆಸ್ಟ್ ಅಂತ ನನಗೆ ಅನಿಸಿದ್ರೆ. ಇವಾಗ ನನಗೆ ಇದು ತುಂಬ ಬೆಸ್ಟ್ ಅಂತ ಅನ್ನಿಸ್ತು. ತುಂಬ ಸುಮಾರು ಆಪ್ಷನ್ಸ್ ಇದೆ ನಮಗೆ, ಹಾಗಾಗಿ ಬೇಕ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ ಓ ಟಿ ಜಿ ಇದ್ರೆ ಮನೆಯಲ್ಲಿ. ಸೊ ಇದಾದಮೇಲೆ ನಾನು ಟೈಮಿಂಗ್ಸ್ ಆಫ್ ಆದಮೇಲೆ ತಗೊಳ್ತೀನಿ. ತೆಗೆದ್ಬಿಟ್ಟು ಚೆನ್ನಾಗಿ ಕಟ್ ಮಾಡ್ಕೊಳ್ಳೋದು, ಯಾವ ಸೈಜ್ ಬೇಕೋ ಆ ಸೈಜು. ಸೊ ರೆಡಿ ಆಯಿತು ಇವತ್ತಿನ ಸ್ವೀಟ್ ರೆಸಿಪಿ. ಮತ್ತು ಇದು ಹೆಲ್ದಿ ಅಂತಲೂ ಹೇಳ್ಬೋದು. ಜಾಸ್ತಿ ನಾನು ಏನು ಮೈದಾ ಆಗಲಿ ಎಕ್ಸ್ಟ್ರಾ ಶುಗರ್ ಆಗಲಿ ಅದೇನೂ ಆ್ಯಡ್ ಮಾಡಿಲ್ಲ. ಸೊ ಹೆಲ್ದಿ ವೇ ಅಲ್ಲಿ ನಾವು ಮಾಡ್ಕೋಬೋದು ಅಂತ ಅಂದರೆ ಇದನ್ನು ನೀವು ಟ್ರೈ ಮಾಡಿ, ಸೂಪರಾಗಿತ್ತು.
ಫೈನಲಿ ರೆಡಿ ಆಗಿದ್ದೀವಿ. ಇವಾಗ ಹೋಗಿ ನನಗೆ ಇಷ್ಟೊಂದು ಖುಷಿ ಆಗ್ತದೆ ಯಾಕೆ ಅಂತ ಗೊತ್ತಿಲ್ಲ, ನನಗೂ ಇಷ್ಟನೇ. ಸೊ ಇವತ್ತು ನಮ್ಮ ಮನೆಗೆ ನಾವು ನಾಲ್ಕು ಜನ, ನಾವು ನಾಲ್ಕು ಜನ ಜೊತೆಗೆ ಇನ್ನೊಂದು ಆ್ಯಡ್ ಆಗ್ತಾ ಇದೆ, ಫೋರ್ ಪ್ಲಸ್ ಫೈವ್. ಸೊ ಮನೇಲಿ ಆ ಥರದ್ದು ಏನೇ ಒಂದು ಪ್ರಾಣಿ ಅಂತ ನಾವು ಮನೆ ಕರ್ಕೊಂಡ್ ಬರ್ತೀವಲ್ವಾ, ಅದು ನಮ್ಮೊಳಗೊಬ್ರು ಆಗ್ಬಿಡ್ತಾರೆ ಹೋಗ್ತಾ ಹೋಗ್ತಾ ಹೋಗ್ತಾ. ಈಗ ನಮ್ಮನೇಲೆ ಬೈರ ಇದ್ದಾನಲ್ಲ, ಅವ್ನು ನಮ್ಮಲ್ಲೇ ಒಬ್ಬ, ಅವ್ನಿಗೆ ಏನಾದ್ರೂ ನಮಗೆ ಬೇಜಾರಾಗತ್ತೆ, ಅವನಿಗೆ ಒಂದು ನೋವು ಏಟಾದ್ರೆ ಬೇಜಾರ ಅಂದ್ರೆ ನಮ್ಮಲ್ಲಿ ಒಬ್ಬ ಆಗ್ಬಿಟ್ಟಿದ್ದಾನ ಅವನು. ಹಾಗೆ ಮನೇಲಿ ಏನೇ ಒಂದು ಬಂದ್ರು ಅದು ನಮ್ಮಲ್ಲೇ ಒಬ್ರು ಆಗ್ಬಿಡ್ತಾರೆ. ಸೊ ತುಂಬಾ ಯೋಚನೆ ತುಂಬಾ ಯೋಚನೆ ಮಾಡಿದೀವಿ, ಸಿಕ್ಕಾಪಟ್ಟೆ ಯೋಚನೆ ಮಾಡಿದೀವಿ ನಿಜವಾಗ್ಲೂ. ಇದು ಒಂದು ಎರಡು ಮೂರು ವರ್ಷದಿಂದ ತುಂಬಾ ಬೇಕು ಬೇಡ ಬೇಕು ಬೇಡ ಆ ಥರನೇ ಇತ್ತು. ಗೊತ್ತಿಲ್ಲ, ಈಗಲೂ ಒಂಥರ ಅನಿಸ್ತಾ ಇದೆ. ಓಕೆನಾ? ಹಾಂ, ತರ್ಬೋದಾ?
ಇಲ್ಲ, ತೊಂದರೆ ಇಲ್ಲ, ತಗೊಂಡು ತಗೊಂಬರೋಣ
ಹಾಂ,
ತಗೊಂಬರೋಣ ಹಾಂ, ಎಷ್ಟು ಉಂಟು?
ತಗೊಂಬರೋಣ? ಗೊತ್ತಿಲ್ಲ, ಬಟ್ ಒಂದು ಮನ್ಸು ಮಾಡಿ ಹೊರಟಿದ್ದೀವಿ, ನೋಡೋಣ. ಇವತ್ತು ನಮ್ಮನೆಗೆ ಬರುವಂಥ ಅದೃಷ್ಟ ಯಾರಿಗಿದೆ ಆ ಇದರಲ್ಲಿ ಅಂತ ನಮಗೂ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ನಮ್ಮ ಋಣಕ್ಕೆ ಯಾವ್ದು ಮ್ಯಾಚ್ ಆಗುತ್ತೋ ಅದು ನಮ್ಮ ಜೊತೆ ಬರುತ್ತೆ. ಸೊ ಬನ್ನಿ, ಪ್ರಗತಿಗೆ ಇವತ್ತೊಂದು ಸರ್ಪ್ರೈಸ್ ಇದೆ. ಎಷ್ಟು ಖುಷಿ ಆಗುತ್ತೋ ಗೊತ್ತಿಲ್ಲ ಪ್ರೀತಮಿಗೆ. ಅಯ್ಯೋ, ನಿನ್ನೆ ಪ್ರಗತಿಗಲ್ವ ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು ಆ ವಿಡಿಯೋ ಕ್ಲಿಪ್ನ ಪ್ರೀತಮಿಗೆ ಮಾತ್ರ ತೋರಿಸ್ದೆ. ಅದು ಬೆಳಗ್ಗೆ, ಇವತ್ತು ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಮಮ್ಮಿ ನನಗೆ ಬೇಕು ಮಮ್ಮಿ cat, ನನಗೆ ಬೇಕು ಮಮ್ಮಿ cat, ನಾನು ಇಟ್ಕೊಂಡಿದ್ದು ವಿಡಿಯೋ ತೋರಿಸಿದ್ದಕ್ಕೆ ಅದಕ್ಕೆ ಅಷ್ಟೊಂದು ಇದು ಮಾಡ್ತಾ ಇದ್ದ. ಈಗ ಅವರಿಬ್ರು ಬಂದರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಅಂತ ನನಗೆ ಖುಷಿ ಆಗ್ತಾ ಇದೆ. ಬನ್ನಿ, ಟೈಮ್ ಆಗೋಯ್ತು. ಈಗ ಅವ್ನು ಬರೋಷ್ಟ್ರೊಳಗೆ ಅದನ್ನ ಕರ್ಕೊಂಡು ಬಂದು ಆಮೇಲೆ ಹೋಗಿ ಅವನ್ನ ಬೇರೆ ಕರ್ಕೊಂಬರ್ಬೇಕು. ಸಂಜೆ ಇನ್ನೂ ಟೈಮ್ ಇದೆ, ಪ್ರಗತಿ ಬರೋ ತನಕ ಇದೆ. ಅದನ್ನು ಸ್ವಲ್ಪ ಇದು ಮಾಡೋದು. ಪ್ರೀತಮ್ಗೂ ಸರ್ಪ್ರೈಸ್, ಪ್ರಗತಿಗೂ ಸರ್ಪ್ರೈಸ್, ಇವತ್ತಿಬ್ರಿಗೂ ಸರ್ಪ್ರೈಸ್. ಸೊ ಬನ್ನಿ ಹೋಗೋಣ.
ಈಗ ಅದನ್ನ ಏನ್ರಲ್ಲಿ ತಗೊಂಬರ್ಬೇಕಂತ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಇದ್ರಲ್ಲಿ ಬರುತ್ತೇನೋ ಅಲ್ವಾ?
ಹ್ಞೂ ಬರುತ್ತೆ.
ಇಷ್ಟೊಂದು ಆಟ ಸಾಮಾನು ಇಟ್ಕೊಂಡಿದ್ದಾನೆ ಇದನ್ನೆಲ್ಲ.
ಪಕ್ಕ
ಅಲ್ಲಿಂದ ನಾವು ಸೀದಾ ಹೋಗಿದ್ದು ನೆನ್ನೆ ನೋಡ್ಕೊಂಬಂದ್ವಲ್ಲ, ನಮಗೆ ಬೆಕ್ಕೆಲ್ಲಿ ಸಿಗುತ್ತೆ ಅಂತಲೂ ಗೊತ್ತಿಲ್ಲ, ಪೆಟ್ಟು ಪೆಟ್ಟೆಲ್ಲಿ ಸಿಗುತ್ತೆ ಅಂತಲೂ ಗೊತ್ತಿರಲಿಲ್ಲ. ಸೊ ನಾಳೆ ತರಬೇಕು ಅಂತ ಅಂದ್ಕೊಂಡ್ವಿ, ಮತ್ತೆ ಒಂದ್ಸರಿ ಹೋಗಿ ವಿಚಾರಿಸ್ಕೊಂಡು ನೋಡ್ಕೊಂಡು ಬಂದ್ಬಿಡೋಣ ಅಂತ. ಬಟ್ ಇಲ್ಲೇ ದೊಡ್ಡ ಶಾಪ್ ಇದ್ದಿದ್ದು ಶಿವಾಜಿನಗರಲ್ಲಿ ಒಂದು ಪ್ಲೇಸಲ್ಲಿ ತುಂಬ ದೊಡ್ಡದಿದೆ. ಅದರೊಳಗೆ ಸಿಕ್ಕಾಪಟ್ಟೆ ಪ್ರಾಣಿಗಳೆಲ್ಲ ಸಿಗುತ್ತೆ ನಿಮಗೆ, cat ಬೆಕ್ಕು ಎಲ್ಲ ವೆರೈಟಿದು ಸಿಗುತ್ತೆ. ಸೊ ಹಂಗಾಗಿ ಅಲ್ಲೇ ಹೋದ್ವಿ. ನನಗೆ ನಾಯಿ ಮರಿ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬೆಳಗಿನ ಜಾವನೇ ಹೋದ್ವಿ ಅಲ್ವಾ, ಎಲ್ಲ ಮಲ್ಕೊಂಡಿದ್ದು. ಇದು ಕಪ್ಪುದು ಬಿಳಿದು ಚೆನ್ನಾಗಿದೆ, ಕಪ್ಪು ಸಖತ್ತಾಗಿದೆ, ಬಿಳಿದು ಚೆನ್ನಾಗಿದೆ, ಕಪ್ಪುದು ಈ ಥರದ್ದು ಎರಡು ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ತುಂಬ ಕ್ಯೂಟ್ ಅನಿಸ್ತಾ ಇತ್ತು ನಾಯಿಗಳೆಲ್ಲ. ಬಟ್ ನಾಯಿ ಮರಿ ಏನಕ್ಕೆ ಬೇಡ ಅಂತ ಅನಿಸ್ತು ಅಂತಂದರೆ, ಪ್ರೀತಮ್ ಚಿಕ್ಕೋನಿದ್ದಾನೆ, ಮತ್ತು ನಾಯಿ ಅಗ್ರೆಸಿವ್ ಆಗಿರುತ್ತೆ, ಅದ್ರ ಹತ್ರ ಇವನು ಟಾರ್ಚರ್ ತಡ್ಕೊಳ್ಳಲ್ಲ. ಸೊ ಹಾಗಾಗಿ ನಾನು ಮನೇಲೂ ಅಷ್ಟೇ, ನಾವಿರೋದು ಬಾಡಿಗೆ ಮನೆ, ನಾಯಿಗಳಿಗೆಲ್ಲ ಪರ್ಮಿಷನ್ ಕೊಡೋದಿಲ್ಲ. cat ಅಂದರೆ ಒಂದು ಮೂಲೆಯಲ್ಲಿ ಸುಮ್ಮನೆ ಇರುತ್ತೆ. ಓಕೆ, ಅದನ್ನೇ ತೊಗೊಳ್ಳೋಣ, ನೋಡೋಣ ಫ್ಯೂಚರಲ್ಲಿ ನಾಯಿ ಸಾಕುವಂಥ ಅದೃಷ್ಟ ಸಿಕ್ಕಿದಾಗ ನೋಡ್ಕೊಳ್ಳೋಣ, ಇವಾಗ ಬೇಡ ಅಂತ ಹೇಳ್ಬಿಟ್ಟು ಒಂದು cat ನೋಡಿದ್ವಿ. ಅಲ್ಲ, ನಿನ್ನೆ ನೋಡಿದ್ದೆ ಬೇರೆ, ಬಟ್ ಅದು ಇರಲಿಲ್ಲ. ಅವ್ರು ಹೇಳಿದ್ರು ನೀವು ಹಿಂಗೆ ಬಂದು ಹೇಳಿದ್ರೆ ನಾವು ಇಟ್ಕೊಳ್ಳಲ್ಲ, ಗೊತ್ತಿಲ್ಲ ಸೇಲಾದರೂ ಆಗ್ಬಿಡುತ್ತೆ ಅಂತ. ಅದಿರಲಿಲ್ಲ. ಸರಿ, ಅದರೊಳಗೆ ಬೇರೆ ಥರದ್ದು ಯಾವುದಾದ್ರೂ ನೋಡೋಣ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡು ಬಂದ್ವಿ.
ಭಯ ಪಡ್ತದಲ್ಲ,
ಹ್ಞೂ ಫುಲ್ಲು ಗಡ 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 ಅಂತ ಇದೆ ಚಿನ್ನಿ ಒಳಗಡೆ.
ಚಳಿ ಚಳಿ ಬೇರೆ.
ಅವ್ರೇನೋ ಕ್ಲೀನೇ ಮಾಡಿಲ್ಲ.
ಹ್ಞೂ
ಅದಕ್ಕೆ ಫುಲ್ಲು ಭಯ ಆಗ್ಬಿಟ್ಟೈತೆ. ನೆಕ್ಕೊಂಡು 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 ಹೋಗ್ತಾ ಇದೆ. ಈ ಬಾಕ್ಸಲ್ಲಿ ಇರ್ತಾ ಇಲ್ಲ ಅದು, ಅದೆಲ್ಲ ಹೋಗ್ತಾ ಇದೆ ನೋಡಿ ಇವಾಗ. ಇರು ಇರು, ಎಲ್ಲ ಹೋಗ್ತೀಯಾ? ಒಂದು ನಿಮಿಷ. ನೀನು ಮತ್ತೆ ಹೆಂಗೆ ಸರ್ಪ್ರೈಸ್ ಕೊಡೋದು ನಿನಗೆ? ನಿನಗೆ ಸರ್ಪ್ರೈಸ್ ಹೆಂಗೆ ಕೊಡೋದು? ಏನೋ ಹೊಸ ಜಾಗ ಏನೋ ಇದೆಯಲ್ಲ ಇಲ್ಲಿ, ಯಾರೋ ಇದ್ದಾರಲ್ಲ ಇವರು ಅಂತ ನೋಡ್ತಾ ಇದೆ. ಸೊ ಚೆನ್ನಾಗಿದ್ಯಾ ಹೇಳಿ? ನಮ್ಮನೆಗೆ ಬಂದಿರೋ ಹೊಸ ಅತಿಥಿ. ಅಪ್ಪ, ಉಗುರು ತುಂಬ ಶಾರ್ಪ್ ಆಗಿದೆ ನೋಡೀಗ.
ಬಟ್ ನಾಟಿ ಬೆಕ್ಕು ಥರ ಇದೆ ಅಟ್ಯಾಕ್ ಮಾಡೋದು ಪರ್ಸೆಲ್ಲ.
ಅಟ್ಯಾಕ್ ಮಾಡಲ್ಲ ಅದೀಗ ಎಲ್ಲೋಗ್ಬೇಕು ಗೊತ್ತಿಲ್ಲ, ಓಡ್ತಾ ಇದೆ. ಹೋಗಿ ಯಾವ್ದಾದ್ರು ಸಂದಿಲ್ ಕೂತ್ಕೊಳ್ಳುತ್ತೆ.
ಚಳಿ ಬೇರೆ ಅದಕ್ಕೆ ಆಗಲ್ಲಂತೆ.
ಹ್ಮ್ ಅದು ಎಲ್ಲ ರೂಢಿ ಆಗ್ಬೇಕು, ಇದು ನನ್ನ ಜಾಗ, ಇಲ್ಲಿ ಕೂತ್ಕೋಬೇಕು, ಅದೆಲ್ಲ ರೂಢಿ ಆದ್ರೆ. ಅಯ್ಯಯ್ಯೋ, ನಮ್ಮನೇಲಿ ಈ ಥರದೊಂದು ದಿನ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಓಡು.
ಓಡ್ತದೆ ಓಡ್ತದೆ.
ಹಾ, ನಮ್ಮನೆ ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಏನಾಯ್ತು ಅಂತ ಗೊತ್ತಿಲ್ಲ. ಏನಾಯ್ತು ಚಿನ್ನಿ?
ಹಾಂ ಬಂತು ಅತಿಥಿ, ಹೊಸ ಅತಿಥಿ.
ಹ್ಮ್
ಅಲ್ಲಿ ನೋಡೋದು, ಅಲ್ಲೆಲ್ಲ ಅಲ್ಲಿ ಹೋಗ್ತದೆ.
ಎಲ್ಲ ಕಡೆ. ಆಮೇಲೆ ಹೋಗ್ಬಿಟ್ಟು ಅಲ್ಲಿ ಪಾಟು ಹತ್ರ ಕೆಳಗಡೆ ಸ್ವಲ್ಪ ನೀರು ಕಾಣಿಸ್ತೇನೋ, ಇದು ಕಣ್ಣು ತುಂಬಾ ಶಾರ್ಪ್ ಇರುತ್ತೆ ಅನ್ಸುತ್ತೆ. ಅಲ್ಲೋಗಿ ನೀರು ಕುಡಿತಾ ಇತ್ತು ಪಾಪ. ಆಮೇಲೆ ಗೊತ್ತಾಯ್ತು ಇದಕ್ಕೆ ನೀರು ಬೇಕು ಅಂತ ಹೇಳಿ ಕೊಟ್ಟೆ. ಇವಾಗ ನೀರು ಕುಡಿತಾ ಇದೆ.
ಸೊ ಈಗ ಪ್ರೀತಮ್ ಬರ್ತಾನೆ. ಪ್ರೀತಮ್ಗೆ ಒಂದು ಸರ್ಪ್ರೈಸ್ ನೋಡೋಣ, ಅವ್ನು ಹೆಂಗೆ ರಿಯಾಕ್ಟ್ ಮಾಡುತ್ತೆ ಮಾಡ್ತಾನೆ ಅಂತ. ಇದು ಎಲ್ಲೂ ನಿಂತ್ಕೊತಾ ಇಲ್ಲ, ಆ ಕಡೆ ಈ ಕಡೆ ಓಡ್ತಾ ಇದೆ. ಮೂತಿ ಎಲ್ಲ ಇವಾಗ ತೇವ ಆಯಿತು. ಹಾಂ, ನೀರು ಕುಡಿಬೇಕಾ ಅನಿಸ್ತು. ನನ್ಗೆ ಗೊತ್ತಾಗ್ಲಿಲ್ಲ ಇದಕ್ಕೆ ನೀರು ಕುಡಿಬೇಕು, ಯಾಕೆ ಹಿಂಗೆ ಓಡ್ತಾ ಇದೆ ಅಂತ. ಅಲ್ಲಿ ಪಾಟುಯಿಂದ ಸ್ವಲ್ಪ ನೀರು ಬಿದ್ದಿತ್ತು, ಅದು ಹೆಂಗೆ ಕಾಣಿಸ್ತು ಅಂತ ಗೊತ್ತಿಲ್ಲ, ಓಡೋಯ್ತು. ಅವಾಗ ಕರ್ಕೊಂಬಂದು ಹೆಂಗಿದೆ ನಮ್ಮ ಮನೆ ಇದು ಪುಟಾಣಿ ಮರಿ ಹೇಳಿ. ಬಾ ಬಾ ಬಾ. ಈ ಎಷ್ಟು ಕ್ಯೂಟ್ ಕ್ಯೂಟಾಗಿ ಓಡಾಡ್ತಾ ಇದೆ ಗೊತ್ತಾ ಇದು. ಆಟ ಆಡೋಕ್ಕೆ ಇನ್ನೂ ಟಾಯ್ಸ್ ಎಲ್ಲ ತಂದ್ಕೊಟ್ಟಿಲ್ಲ, ತಂದ್ಕೊಡ್ಬೇಕು, ಚೆನ್ನಾಗಿರುತ್ತೆ. ಬಂದ ಬಂದ ಪ್ರೀತಮ್ ಬಂದ. ಅವನಿಗೆ ನಾನು ಹೇಳಲ್ಲ, ಜಸ್ಟ್ ಹುಡುಕ್ಲಿ, ಅವ್ನಿಗೆ ಗೊತ್ತಾಗುತ್ತೆ ಏನು ಅಂತ. ಬಂದ, ಅಲ್ಲಿ ಕೇಳಿಸ್ತಾ ಇದೆ, ಅದು ಅಲ್ಲಿ ಕೂತ್ಕೊಂಡಿದೆ. ಅದು ಅಂತೂ ಕೂತ್ಕೊಳ್ಳೋದೇ ಇಲ್ಲ, ಬಂದ್ಬಿಡುತ್ತೆ. ಅಲ್ಲೇ ಇರು ನೀನು, ಅಲ್ಲೇ ಇರು, ನಿಂಗೆ ಯಾರೋ ಒಬ್ರನ್ನ ತೋರಿಸ್ತೀನಿ. ಚೀನ ಅವ್ನಿಗೇನು ಹೇಳಿಲ್ಲ ತಾನೆ?
ಇಲ್ಲ.
ಹ್ಞೂ, ಗುಡ್. ಅವನು ಏನು ಮಾಡ್ತಾನೆ ಅಂತ ನೋಡೋಣ. ಅದಲ್ಲೇ ಇದೆ. ಪ್ರೀತಮ್ ಹಾಯ್.
ಹಾಯ್ ಮಮ್ಮಿ, ಅಮ್ಮ
ಅಮ್ಮ ಮನೆಗೆ ಹೋಗ್ತೀಯಾ? ಯಾಕೆ ಯಾಕೆ ಸಡನ್ನಾಗಿ?
ಬೇಕು. ಇಲ್ಲ ಬೇಕು.
ಅವರಲ್ಲಿ ನೋಡಿ ನೋಡಿ.
ಅಯ್ಯೋ, ನೋಡ್ತಾ ಅದು ನೋಡ್ತಾ ತುಂಬ ನೋಡ್ಬಿಟ್ಟು ಆ ಕಡೆ ಕೂಡ್ತಾ ಕೂಡ್ತಾ ಆಡ್ಬೇಡಿ. ಬಾಯ್ ಬಾಯ್ ಜಲ್ದಿ
ಬಾ, ಬರುತ್ತೆ ಬಾ, ಬರುತ್ತೆ ಬಾ. ನೀನು ಬಂದರೆ ಬರುತ್ತೆ ಅದು, ನಿನ್ನ ಜೊತೆ ಬರುತ್ತೆ ಬಾ.
cat.
ಬಾ ಇಲ್ಲಿ ಬಾ, ಬರುತ್ತೆ ಬರುತ್ತೆ. ಏನದು ಚೆನ್ನಾಗಿದ್ಯಾ?
cat.
ಅಯ್ಯಯ್ಯೋ, ಅಲ್ಲಿ ಬಂತು ನೋಡಲಿ.
ತತನ ಕಾಟನ.
ಹಂಗ ಓಡ್ಬೇಡ, ಇಟ್ಕೊಳಕ್ ಬಂದ್ರೆ ಅದು ಬರಲ್ಲ.
ಯೋ.
ನೋಡು, ಆಟ ಆಡತ್ತೆ ಆಟ ಆಡತ್ತೆ. ಏಯ್ ಬೈಲಿ ತಾವ, ನಿಮ್ಮ ಅಣ್ಣನ ಪರಿಚಯ ಮಾಡ್ಕೊಡ್ತೀನಿ ಬಾ. ಇವ ನಿಮ್ಮ ಅಣ್ಣ.
ಅದು cat.
ಹಾಂ, ಯಾರಪ್ಪ ಅದು? Cat.
ಬಾಯ್.
ಇಲ್ಲ, ಅಯ್ಯೋ ಮಾತ್ರ cat.
ಹ್ಞೂ,
One, two, jump.
ಓ ಜಂಪು ಮಾಡ್ತದೆ. ಪ್ರೀತಮ್ ಬಾಯಿಲಿ,
ಊಟ ಊಟ ಕೊಡ್ತೀನಿ.
ಊಟ ಕೊಡೋಣ? ಹೊಟ್ಟೆ ಹಸಿತಾಯ್ತಂತೆ, ಬಾಯಿಲಿ.
ಇದು ಪ್ಯಾಂಟ್ ಬಿಡಾಗ ಬಾಯ್ಲಿ.
ಅಣ್ಣ ಕೋಳಿ ಪಾಪುನ.
ಅನ್ನ ತಿನ್ನಲ್ಲ ಅದು ಚಿನ್ನ, ಅನ್ನ ತಿನ್ನಲ್ಲ ಅದು, ಅನ್ನ ತಿನ್ನಲ್ಲ, ಅದಕ್ಕೆ ಅನ್ನ ಕೊಡಂಗಿಲ್ಲ.
ಬಾಯ್ಲಿ ಇದೇನು?
ಅಣ್ಣ ಅಣ್ಣ
ಕ್ಯಾ ಕರಿ.
cat.
ಓಪನ್ ಕೊಡ್ತೀನಿ, ಓಪನ್ ಮಾಡ್ಕೊಡು.
ಹಾಂ, ಓಪನ್ ಮಾಡಬೇಕು, ಅದಕ್ಕೆ ತಿನ್ನಿಸ್ಬೇಕು.
ನೀನು
ಇದು ಹೆಂಗೆ ತಿನ್ಸೋದು ಅಂತ ಗೊತ್ತಿಲ್ವೇ?
ಇಲ್ಲ, ನನಗೆ ಚಾಕ್ಲೇಟ್.
ಅದೇ ಡ್ರೈ ಬೆಟ್ಟ ಅದು, ಡ್ರೈ ಬೆಟ್ಟ.
ಹಾಂ, ಇದು ಟ್ರೀಟು ಅಂದರೆ ಅದಕ್ಕೇನಾದರೂ ನಾವು ನಾವು ಹೇಳಿದ ಕೆಲಸ ಮಾಡ್ತು ಅಥವಾ ಏನಾದರೂ ನಮ್ಮ ಮಾತು ಕೇಳ್ತು ಅಂದಾಗ ಅದಕ್ಕೆ ಅವಾಗವಾಗ ಟ್ರೀಟ್ ಕೊಡಬೇಕು.
ಮಮ್ಮಿ ಮಮ್ಮಿ ಚಾಕ್ಲೇಟ್ ಕೇಳಲ್ಲ ನಾನು ಬೇಡ.
ಆ ಖುಷಿಗೆ ಅದು ನಾವು ಹೇಳ್ದಂಗೆ ಕೇಳ್ ಕೇಳುತ್ತೆ ಅಂತ ಹೇಳಿದ್ರು ಅವರು.
ಇದು
ನೋಡಿ ಬರುತ್ತೀಗ ಇಲ್ಲಿ ಆ ಸ್ಮೆಲ್ಲಿಗೆ ನೋಡ್ತೀನಿ. ಹಾಂ, ನೋಡು ನೋಡು, ಬಾ ಬಾ. ಇದ್ರ ಜೊತೆ ಮಾತಾಡಬೇಕು ಕನ್ನಡದಲ್ಲಿ.
ಓಪನ್ ಓಪನ್ ಮಾಡಿಕೊಡು.
ಈ ಸ್ಮೆಲ್ ಇಲ್ಲಿ ಓಪನ್ ಆಗಿದೆ, ಆ ಚೂಪುತ್ತೆ ಅನ್ಸುತ್ತೆ.
ಓಪನ್. ಹೌದಾ?
ಹ್ಞೂ
ಮಮ್ಮಿ.
ಇಲ್ಲ, ಇದಕ್ಕೆ ಹಾಕ್ಬಿಡು.
ಹ್ಞೂ ಹಿಂಗೆ ಕೈಯಲ್ಲಿ ಟ್ರೀಟ್ ಕೊಡೋದು. ಫುಲ್ ಕೊಟ್ಬಿಡ್ಬೇಕಾ?
ಹ್ಞೂ ನನಗೆ ಬೇಕು.
ಹ್ಞೂ ಸರಿ ಕೊಡು.
ಹ್ಞೂ ಅದಕ್ಕೆ ಜಾಸ್ತಿ ಎಲ್ಲ ಇದೆಲ್ಲ ಮಾಡಬಾರ್ದು, ಅದು ಪಾಪು ಇನ್ನು. ಓಕೆ, ಇಲ್ಲಿ ಇಲ್ಲಿ
ನನಗೆ ಕೇಳಲ್ಲ. ನನ್ನ
ನಾ ಯಾರ್ದದು?
ನಂದು ಕಾತು, ನನ್ನ ಕಾತು.
ಯಾರ್ದು? ನಿಂದ?
ಹ್ಞೂ
ಏ, ತಿನ್ಬೇಕಾದ್ರೆ ಮುಟ್ಬಾರ್ದು.
ಗೊತ್ತಿಲ್ಲ,
ಕೋಪ ಬರುತ್ತೆ.
ಕೋಪ ಬರ್ತಿಲ್ಲ.
ಅರ್ಧ ಕೊಡ್ಲಾ, ಪೂರ್ತಿ ಕೊಟ್ಬಿಡ್ಲಾ? ತಿನ್ನುತ್ತಲ್ಲ?
ಹ್ಞೂ ಪ್ರೀತಿ ಇದ್ದೇವಾ?
ನಿಂದ cat?
ಹ್ಞೂ
ಏನು ಹೆಸ್ರಿಡೋಣ ಕ್ಯಾಟ್ಗೆ?
ಚಾಕ್ಲೇಟ್.
ಚಾಕ್ಲೇಟ್ ಅಂತ ಇತ್ತೀಯಾ?
Chocolate cat.
Chocolate cat ಅಂತೆ.
ನೋಡಿ
ಅದು ಜಾಸ್ತಿ ನಿನ್ನ ಕೈಗೆ ಸಿಗಲ್ಲ ಅದು.
ಪ್ರೀತಮ್ಮ ಮಾರಿಕೊಂಡು ಅದ್ರ ಜೊತೆ ಫ್ರೆಂಡ್ ಆಗ್ಬಿಟ್ಟವ್ರೆ.
ಹ್ಞೂ is your friend, okay?
ಹ್ಞೂ ನಾನು ಹ್ಞೂ ಹ್ಞೂ
ನಿನ್ನ ಫ್ರೆಂಡ್ ಇವನು, ಇದು ಹುಡುಗ. ಓಕೆ. ಹ್ಞೂ
ನಂಗಲ್ಲ ಕಥ
ಹ್ಞೂ
ಸಾಕು,
ಹ್ಞೂ ಇನ್ನೂ ಇದೆ, ಕೊಟ್ಬಿಡೋಣ.
ಕೊಟ್ಬಿಡು.
ಬೇಕು.
ಇದು ಕೊಟ್ಬಿಡು ಊಟನ ಆಮೇಲೆ ಒಂದು ಹಾಫ್ ಅನ್ ಅವರ್.
ನಾನು ಹೇಳ್ದಂಗೆ ಕೇಳ್ತೀಯಾ? ಇಲ್ಲಿ ತಾ.
ಇಲ್ಲ, ಕೋಪ ಬರ್ತಾರ.
ನಿನಗೆ ಗೊತ್ತಾ ಕೋಪ ಬಂದರೆ ಏನು ಮಾಡುತ್ತೆ ಅಂತ?
ಕೋಪ ಬರ್ತಿದೆ ನಿನಗೆ ಗೊತ್ತಾ ಪ್ರೀತ?
ಹ್ಞೂ
ನಿನ್ ಕೋಪ ಗೊತ್ತಾ ನಿನಗೆ? ನಂಗೆ ಗೊತ್ತು,
ನಾನು ಗೊತ್ತು.
ನಂಗೆ ಗೊತ್ತು.
ಹ್ಞೂ ಅದಕ್ಕೆ ಇಷ್ಟೋ ತನಕ ಭಯ ಆಗ್ತಾಯಿತ್ತು, ಈಗ ಟ್ರೀಟ್ ಕೊಟ್ಮೇಲೆ ಸ್ವಲ್ಪ ಸುಮ್ಮನೆ ಆಗಿರುತ್ತೆ. ಬಂದರು
ಅಮ್ಮ, ಕಾಟು ಕಾಟು ಅಬ್ಬುಳು. ಅಮ್ಮ, ಕಾಟು ತಲಬ ಕಾಟ್ ಬಾ ಬಾ ಬಾ
ನನ್ನ ಮಗ ಅವನಲ್ಲ,
ಬಾ. Look at.
ನಿಜ cat ಅದು. ಇಲ್ಲ, ಗೊಂಬೆ.
ಇಲ್ಲ, ಗೊಂಬೆ.
ಹ್ಮ್.
ನೇನೇನ್ ಗೊಂಬೆ ಮೂವ್ಮೆಂಟ್ ಮಾಡುತ್ತಾ?
ಕಾಟಿಲಿ ದುಡ್ಡು.
ಅಯ್ಯೋ ನನ್ನ ಮಗನೇ, ಸುಮ್ಮನಿರು ನೀನು. ನಾನೇನೋ ಸರ್ಪ್ರೈಸ್ ಕೊಡೋಣ ಅಂದ್ರೆ ಬಾಯಲ್ಲಿ cat ಬಂದೈತ್ ಬಾಯಲ್ಲಿ ಅಂತ ಕರ್ಕೊಂಡ್ ಬರ್ತಾನೆ.
ಅಯ್ಯೋ ಗಿರ್ಜಾರ್ತಾನೆ
ನಂಗೆ ಕಾತು ಕಾತು ಟಿವಿ ಹಾಕು ಅಂತ ಅಂದಂಗಾಯ್ತು.
ಕೇಳಿಸಿಲ್ಲ ಅವ್ರಿಗೆ.
ಓಯ್
ಎಲ್ಲಿ cat?
ಅಲ್ಲಿ
ಅದು
ಬಾಯಲ್ಲಿ ಕರ್ಕೊಂಬ ಪ್ರೀತಮ್, ಎತ್ಕೊಂಬ.
ಅಲ್ಲಿ ನಿಜ ಆಗ್ಲೂ ನಿಜ ಅದು.
ಓಯ್
ಹೌದು, ಅಯ್ಯೋ
ಅಯ್ಯೋ ಅಯ್ಯೋ, ಬ್ಯಾಟ್ರಿ ಹಾಕ ಬ್ಯಾಟ್ರಿ ಹಾಕೋದು ಬೇಡ.
ನಮ್ದ
ಹಾ ನಮ್ದೇ.
ಅದೆಷ್ಟು ಫ್ರೀ ಆಗ್ಬಿಡು ಗೊತ್ತಾ? ಬಾ ಬಾಕಿ ಇರ್ತಾರೆ ಎದುರುಗಡೆ, ಅದೇ ಕ್ಲೋಸ್ ಆಗ್ಬಿಟ್ಟದೆ,
ಮಮ್ಮಿ
ಅಷ್ಟೇ ಮುಟ್ಟಬೇಕು, ಓಕೆನಾ?
ನೀವು ಈ ಕಡೆ ಬರಲ್ಲ.
ಹಿಂಗೆ ಇಟ್ಕೊಳಕ್ ಬರಲ್ಲ. ನಮ್ಮ ಹುಡುಗಿ ಇದೊಂದು ಗೊಂಬೆ ಮಾಡ್ಕೊಂಬಿಟ್ಟೈತೆ.
ನಿಜ ಗೊಂಬೆ ಥರನೇ ಐತೆ, ಕಣ್ಣೆಲ್ಲ ಹಂಗೆ ಐತೆ.
ಹ್ಮ್ ಗೊಂಬೆ ಥರದ್ನ ಹುಡ್ಕಿ ಹುಡ್ಕಿ ತಗೊಂಬಂದಿರೋದು. ಬಾಯ್.
ಪರ್ಷಿಯನ್ ಅಮ್ಮೋ, ಏನಂತ ಹೆಸರು ಇಡೋದು? ಏ
ಏ ಹುಡುಗಿ ಹೆಸರು ಹೇಳ್ತೀಯಲ್ಲ ನೀನು, ಇದು ಹುಡುಗ.
ಮೇಲದು.
ಬುವ.
ಸೊ ಫ್ರೆಂಡ್ಸ್, ಇದಕ್ಕೆ ಒಂದು ಒಳ್ಳೆ ಹೆಸರು ನೀವೇ ಸಜೆಸ್ಟ್ ಮಾಡಿ. ಅದರಲ್ಲಿರೋದು ಬೆಸ್ಟ್ ಯಾವುದಾದ್ರೂ ಚೆನ್ನಾಗಿರೋದು ಅಂತಲೇ ಇಡ್ತೀನಿ. ನನಗಂತೂ ಇದರಲ್ಲೆಲ್ಲ ತುಂಬ ವೀಕ್, ನಾನು ಹೆಸ್ರು ಗಿಸ್ರೆಲ್ಲ ಇಡೋದಿಲ್ಲ. ಏನು ಮಿಯಾವ್.
ನಿಜವಾಗ್ಲೂ ನಿಜ ಅದು.
ಇಟ್ಟ
ನಿಜ ಹೆಂಗಿದೆ ಅಂದರೆ ಯಾವುದೋ ಒಂದು ಗೊಂಬೆ, cat ಗೊಂಬೆ ಓಡಾಡುತ್ತಲ್ಲ ಹಂಗೆ ಓಡಾಡ್ತಾ ಇದೆ, ಭಯನೇ ಇಲ್ಲ. ಸುಮ್ಮನೆ ಅದು ಹೋಗುತ್ತೆ, ಟೀಪಾಯಿ ಕೆಳಗಡೆ ಮಲ್ಕೊಳ್ಳುತ್ತೆ, ಮತ್ತೆ ಬರುತ್ತೆ.
ವೆಯ್ಟ್ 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 ವೆಯ್ಟ್, ಪ್ರೀತು ಕಾಲು ಕಟ್ಟ
ಏನು ಬಂತು?
ಅದು
ಈಗ ಮಾಡಿದ್ರೆ.
ಕೂದಲು ಹೋಗೋಕ್ಕೆ. ಸೊ ನೋಡಿ, ನಮ್ಮ ಮನೆಗೆ ಇನ್ನೂ ಒಬ್ಬರು ಬಂದೇ ಇಲ್ಲ, ಆಗಲೇ ಎಲ್ಲ ಐಟಮ್ಗಳು ಬರ್ತಾವೆ. ಡೈಲಿ ಕೋಮ್ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಏರ್ ಫಾಲ್ ಆದರೆ ಮಕ್ಕಳಿದ್ದಾರೆ ಅಂತ ಏನೂ ಆಗಲ್ಲ ಇದಕ್ಕೆ, ಹೆದ್ರ್ಕೊಂಬೇಡೇನು ಮಾಡಲ್ಲ ಬಾ. ಆಮೇಲೆ ಗ್ರೋಮಿಂಗ್ ಮಾಡಬೇಕು, ಇದು ಪರ್ಷಿಯನ್ cat ಅಲ್ವಾ, ಉದ್ದ ಕೂದಲಿರುತ್ತೆ.
ಮಮ್ಮಿ
ಸೊ ಹಂಗಾಗಿ ಸಿಕ್ಕಾಗ್ತಾ ಇರುತ್ತೆ ಗ್ರೋಮಿಂಗ್ ಮಾಡ್ಬೇಕಂತಂದ್ರೆ. ಅದಕ್ಕೆ ಬುಕ್ ಮಾಡಿದ್ದೆ, ಬಂದ್ಬಿಡ್ತೀವತ್ತೇನೆ. ಇನ್ನೂ ಇದೆ, ಇದಕ್ಕೆ ಏನೇನೋ ಬುಕ್ ಮಾಡಿದ್ದೆ, ಅದೆಲ್ಲ ನೆಕ್ಸ್ಟ್ ಬರುತ್ತೆ, ನಾನು ತೋರಿಸ್ತೀನಿ ಏನು ಬುಕ್ ಮಾಡಿ.
ನಾನು ಯಾವತ್ತೂ ಒಳ್ಳೇದು ಕೆಟ್ಟದ್ದು ಅಲ್ಲಿಂದ ಆಗುತ್ತೆ, ಇಲ್ಲಿಂದ ಆಗುತ್ತೆ. ಸೊ ನಾನು ಯಾವಾಗಲೂ ಒಂದೇ ಥಿಂಕಿಂಗಿಗೆ ಸ್ಟಿಕ್ ಆನ್ ಆಗೋದಿಲ್ಲ. ನಾನು ಬದಲಾಯಿಸ್ಕೊತೀನಿ ನನ್ನ ಯೋಚನೆಗಳನ್ನ, ಯಾವುದು ಸರಿಯೋ ಅದ್ರ ಕಡೆ ಬದಲಾಯಿಸ್ಕೊಳ್ತೀನಿ, ಯೋಚನೆ ಮಾಡ್ತೀನಿ. ಒಂದೇ ಅಪ್ಪ ಹಾಕಿದ ಆಲದ ಮರ ಅಂತ ಒಂದರಲ್ಲೇ ಏನು ತೂಗಾಡಲ್ಲ. ಅದು ನನ್ಗೆ ಗೊತ್ತಿಲ್ಲ ಸ್ಟಾರ್ಟಿಂಗಿಂದ ಅಷ್ಟೇ, ನನ್ನ ಆಲೋಚನೆಗಳು ಬದಲಾಗ್ತಾನೆ ಇರುತ್ತೆ. ಅಂದರೆ ನಂಗೆ ಯಾವ್ದು ಸರಿ ಅನ್ಸುತ್ತೋ ಅದ್ರ ಮೇಲೆ ನಾನು ನಂಬಿಟ್ಟಿದ್ದೀನಿ. ಇಲ್ಲ ಇದೇ ತಪ್ಪಿದ್ರೂ ಸರಿ ಅಂತ ನಿಂತ್ಕೊಳ್ಳೋದೇ ಇಲ್ಲ. ಅದು ತಪ್ಪು ಅಂತ ಗೊತ್ತಾದ್ಮೇಲೆ ನಾನು ಅದನ್ನು ಬಿಟ್ಬಿಟ್ಟು ಸರಿ ಇರೋ ಕಡೆಗೆ ಹೋಗೋದ್ರಲ್ಲಿ ನನಗೇನು ಬೇಜಾರಿಲ್ಲ. ಇದರಿಂದ ಕೆಟ್ಟದ್ದು ಒಳ್ಳೇದು, ಈ ಶಾಸ್ತ್ರದಿಂದ ಒಳ್ಳೇದು ಏನಿಲ್ಲ, ಕೆಟ್ಟದ್ದು ಒಳ್ಳೇದೆಲ್ಲ ನಮ್ಮೊಳಗೆ ಇದೆ. ಅದನ್ನು ಫಸ್ಟ್ ಒಂದ್ಸರಿ ಯೋಚನೆ ಮಾಡಿ ನೋಡಿ. ನಮ್ಮ ಆಲೋಚನೆ ಇದೆಯಲ್ಲ ಅದೇ ನಾವು, ನಾವೇನು ಯೋಚನೆ ಮಾಡ್ತೀವೋ ಅದೇ ನಾವು. ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದು ಗೊತ್ತಾದ್ಮೇಲೆ ನನ್ಗೆ ಯಾವ್ದು ಸತ್ಯ ಯಾವುದು ಸುಳ್ಳು ಅಂತ ಅದ್ರ ಥರನೇ ನಾನು ಜೀವನ ಮಾಡ್ಕೊಂಡು ಹೋಗ್ತೀನಿ. ಯಾರೋ ನೋಡಿ ನೀನು ಹಿಂಗಲ್ಲ, ನೀನು ಹಿಂಗಿದ್ದೆ, ಯಾಕೆ ಮನುಷ್ಯ ಬದಲಾಗಬಾರ್ದ?
ಒಂದೇ ಥರ ಇರಬೇಕಾ? ಅವನ ಆಸೆಗಳನ್ನೇನೋ ಕಟ್ಟಿಟ್ಕೊಂಡು ಬದುಕಿರ್ತಾನೆ. ಇವಾಗ ಆಸೆ ಬಿಟ್ಟು ಬದುಕುವಂಥ ಅವಕಾಶ ಸಿಕ್ಕಿರತ್ತೆ, ಆ ಬದುಕನ್ನ ಬದುಕಬಾರ್ದ ಯಾರನ್ನು? ಯಾಕೆ ಈ ಥರ ಪ್ರಶ್ನೆ ಮಾಡ್ತೀರಾ ಗೊತ್ತಿಲ್ಲ. ಒಬ್ಬೊಬ್ರು ವ್ಯಕ್ತಿ ಒಂದೊಂದ್ ಥರ ಇರ್ತಾರೆ. ಒಬ್ಬೊಬ್ರು ಫುಲ್ ಓಪನ್ ಆಗಿ ಮಾತಾಡ್ತಾರೆ, ಜೋರಾಗಿರ್ತಾರೆ. ಹಂಗಂತ ಅವ್ರು ಏನೋ ಕೆಟ್ಟವರು, ಓವರ್ ಆ್ಯಕ್ಟಿಂಗು ಅಲ್ಲ, ಅವ್ರಿರೋ ವ್ಯಕ್ತಿತ್ವ ಹಂಗಿರುತ್ತೆ ಅಷ್ಟೇನೆ. ಹಂಗಂತ ಹೇಳ್ಬಿಟ್ಟು ಯಾರೋ ನೋಡ್ತಾರೆ ಅಂತ ಅವ್ರ ಮುಂದೆ ಡ್ರಾಮಾ ಮಾಡಿ ನಾನು ತುಂಬ ಒಳ್ಳೊಳ್ಳು, ತುಂಬ ಸಾಫ್ಟ್ ಅಂತ ಅಂದರೆ ಅದು ಡ್ರಾಮಾ, ಇದಲ್ಲ. ಓಕೆ, ನನಗೆ ಇದು ತರಬೇಕು ಅನಿಸ್ತು, ತೊಗೊಂಡು ಬಂದೆ. ಕೆಲವೊಬ್ಬರು ಕಂಪ್ಯಾರಿಸನ್ ಮಾಡಿ ಹೇಳ್ತಾ ಇದ್ರು, ಅವ್ರಿಗೆ ಹೇಳ್ದೆ.
ಅದು ಮಣ್ಣು, ಅದು ಟಾಯ್. ಇದೇನು ಗೊತ್ತಾಗ್ಲಿಲ್ವೇ? cat ಆಗಿ ಆಟ ಆಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಟಾಯ್ ಬುಕ್ ಮಾಡಿದ್ದೆ, ಅದು ಬಂದಿದೆ. ಹೆಂಗಾಡುತ್ತೋ ನೋಡಬೇಕು. ಅದನ್ನೆಲ್ಲ ಫಿಕ್ಸ್ ಮಾಡಿದ್ರೆ ಬೌನ್ಸ್ ಆಗತ್ತೆ.
ಹ್ಞೂ
ಇರ್ಲಿ. ಎಂತ ಮಾಡ್ತಾ ಉಂಟು? ಹಾ, ಊಟ ಮಾಡಿ ಬಾಯೆಲ್ಲ ಒರ್ಸ್ಕೊಂತ ಆಯ್ತು. ಒಂದು ಬೆಡ್ಡಲ್ಲ ಇದು, ಗೂಡ್ ಥರ.
ಬೆಡ್ ಬೇರೆ ಇದೆಯಲ್ಲ.
ಹಾಂ, ಬೆಡ್ ಬೇರೆ ಇದು. ಯಾವಾಗಲೂ ನಾವು ಓಪನ್ ಆಗಿ ಬಿಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ನಾವು ಮಲಗಿದಾಗ ಮತ್ತೆ ಎಲ್ಲಾದರೂ ಒಂದು ನಿಮಿಷ ಹಿಂಗೆ ಹೊರಗಡೆ ಹೋಗಿ ಬಂದಾಗ. ಏ ಇಷ್ಟೇನಾ? ಇನ್ನೂ ದೊಡ್ಡದಾಗತ್ತಾ?
ಹ್ಞೂ
ಓಕೆನಾ?
ಹ್ಞೂ
ಚಿಕ್ಕದಾ? ಪರವಾಗಿಲ್ಲ ಅಲ್ಲ? ಇಲ್ಲ ಇಲ್ಲ, ದೊಡ್ಡದಿದೆ. ಅಯ್ಯೇ, ಚಿಕ್ಕದಾಗಿ ಬಂದ್ಬಿಟ್ಟಿದೆ ಅಂದ್ಕೊಂಡೆ. ಇದು ಡೋರ್ ಎಲ್ಲಿದೆ?
ಉಲ್ಟನ ಉಲ್ಟಾ ಹಾಕೋದು.
ಇಲ್ಲ ಇಲ್ಲ,
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ.
ಹ್ಞೂ, ಅಲ್ಲಿ ಎಂಟ್ರೆನ್ಸು. ಇದ್ರೊಳಗೆ ಹಾಕಿ ಮಲ್ಕೊಳ್ಳುವಾಗೆಲ್ಲ ಇದ್ರೊಳಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಪುಟಾಣಿದೊಂದು ಕೇಜ್ ಅಂತ ಹೇಳ್ತಾರ.
ಬೆಡ್ ಇದು ಒಳಗಡೆ ಬೆಡ್ ಹಾಕ್ಬೇಕು.
ಹೌದು, ಗೋ ಬೆ ಸಾಹೇಬ್ ಸಾಹೇಬ್ರೆ ಹೋಗಿ ಅದ್ರೊಳಗಡೆ ಹೋಗಿ, ಅದರಲ್ಲೇ ರೂಢಿ ಮಾಡಬೇಕು.
ಬ್ಲ್ಯಾಕ್ ಕಲರ್ ಥರ ಮಾಡಿತ್ತಲ್ಲ,
ಯಾಕೆ ಅದು ಬ್ರೌನ್ ಇದೆಯಲ್ಲ, ಅದಕ್ಕೆ ಬ್ಲ್ಯಾಕ್ ಇರಲಿ ಅಂತ.
ಕರೆಕ್ಟ್ ದೊಡ್ಡದಾಗಿದೆ,
ಹ್ಞೂ, ಅದು ದೊಡ್ಡದಾದ್ರೂ ಆಗುತ್ತೆ ಹಿಂಗೆ ಕ್ಲೋಸ್ ಮಾಡೋದು. ಅಂದರೆ ಯಾವಾಗ ನಾವು ಇರಲ್ವಲ್ಲ ಮನೇಲಿ, ಆ ಟೈಮಲ್ಲಿ ಒಳಗಡೆ ಇರಲಿ ಅಂತ ಅಷ್ಟೆ.
ಖಾಲಿ ಆಗುತ್ತೆ.
ಗಾಳಿ ಆಡೋದಕ್ಕೆಲ್ಲ ಫುಲ್ಲು ನೆಟ್ ಮಾಡಿದಾರಲ್ಲ, ಅದೇನು ಮಾಡ್ತಾಯಿದೆ ಅಂತ ಇದು ನೋಡ್ಬೋದು. ಓಪನ್ ಮಾಡಿದ್ರೆ ಬಂದ್ಬಿಡುತ್ತೆ, ಫುಲ್ ಕ್ಲೋಸ್ ಮಾಡಿದ್ರೆ ಅದಕ್ಕೆ ಆಗುತ್ತೆ.
ಮಕ್ಳಿಗೆ ಏನು ಕೊಟ್ಟರು ಖುಷಿನೇ. ಪ್ರೀತಮ್ ಪ್ರಗತಿ ಇಬ್ರಿಗೂ ಹ್ಯಾಪಿ ಆಯಿತು. ಬಟ್ ಅದನ್ನು ಇನ್ಮೇಲೆ ನಮ್ಮಲ್ಲೇ ಒಂಥರ ನೋಡ್ಕೊಳ್ಳೋದು ಮತ್ತು ಹೈಜೀನ್ ಎಲ್ಲ ನೋಡ್ಕೊಳ್ಳೋದು ಅದೆಲ್ಲ ತುಂಬ ಇಂಪಾರ್ಟೆಂಟ್. ಸೊ ಹಂಗಾಗಿ ನಾನು ಡೈಲಿ ವಾಕ್ಯೂಮ್ ಮಾಡೋದು, ಆಮೇಲೆ ಏರ್ ಪ್ಯೂರಿಫೈಯರ್ ಎಲ್ಲ ಆಲ್ಮೋಸ್ಟ್ ಸೆಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಅದಕ್ಕೂ ತೊಂದರೆ ಆಗಬಾರ್ದು, ನನ್ನ ಮಕ್ಳಿಗೂ ತೊಂದರೆ ಆಗಬಾರ್ದು, ಮನೆಯೂ ನೀಟಾಗಿರಬೇಕು. ನನಗೆ ಅದು ತುಂಬ ಮೇಯ್ನ್, ಮನೆ ಸ್ವಲ್ಪ ನೀಟಾಗಿರ್ಬೇಕು. ನಾನು ತುಂಬ ಟೆನ್ಷನ್ ಆಗ್ಬಿಡ್ತೀನಿ ಮನೆ ಸ್ವಲ್ಪ ಹಂಗೆ ಹಿಂಗೆ ಆಗ್ಬಿಟ್ರೆ ಸ್ವಲ್ಪ ಕಷ್ಟ ನನಗೆ. ಹಾಗಾಗಿ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತೀನಿ ಅಂತ ಎಲ್ಲರೂ ಓಕೆ ಮಾಡಿದ್ಮೇಲೆ ಇದನ್ನ ತೊಗೊಂಬರೋಕ್ಕೆ ಓಕೆ ಮಾಡಿದ್ವಿ. ಹೇಗಿದೆ ಅಂತ ಹೇಳಿ, ನನಗಂತೂ ತುಂಬ ಇಷ್ಟ ಆಯಿತು. ಮನೇಲಿ ಏನೋ ಒಂದು ಇದೆ, ಅದು ಖುಷಿ ಕೊಡ್ತಾ ಇದೆ ಅಂತ ಅಷ್ಟೇ, ಇನ್ನೇನಿಲ್ಲ. ಏನೋ ಬೇಕು ಅನ್ನಿಸ್ತು ನನಗೂ. ಲೈಫಲ್ಲಿ ಮನುಷ್ಯನ ನಂಬಿ ನಂಬಿ ಬೇಜಾರಾಗ್ಬಿಟ್ಟಿತ್ತು, ಪ್ರಾಣಿ ಜೊತೆ ಹೋಗೋಣ ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ತೊಗೊಂಡೆ. ನಮ್ಮವರು ಅನ್ನೋರೆಲ್ಲ ಅವಕಾಶ ಆಮೇಲೆ ಸಮಯಕ್ಕಷ್ಟೇ ಬದುಕ್ತಾರೆ. ಸಮಯ ಮೀರ್ತಿದ್ದಂಗೆ ಅದು ಉಲ್ಟಾ ಹೊಡೆದ್ಬಿಟ್ಟು ನೀನು ಬಾ ಅಂತ ಹೇಳಿದ್ಯಾರು, ನಿನಗೆ ಮಾಡು ಅಂತ ಹೇಳಿದ್ಯಾರು, ನೀನು ಇಲ್ಲಿ ಇಲ್ಲ ಅಂದರೆ ನಡೀತಾ ಇರ್ಲಿಲ್ವಾ, ಹಿಂಗೆ ಉಲ್ಟಾ ಹೊಡೆದ್ಬಿಡ್ತಾರೆ. ನಾವು ಒಳ್ಳೇದು ಮಾಡೋಕೆ ಹೋಗಿ ಕೆಟ್ಟದ್ದು ಅನ್ಸ್ಕೊಂಡು ಬಂದಿರೋದೇ ಜಾಸ್ತಿ ನನ್ನ ಲೈಫಲ್ಲಿ. ಸೊ ಹಾಗಾಗಿ ಇದು ಬೇಕು ಅನ್ನಿಸ್ತು.
ಸೊ ಫೈನಲಿ ಪ್ರಗತಿಗೆ ಅವ್ರು ಇಷ್ಟಪಟ್ಟಿದ್ದು ಒಂದು ಪೆಟ್ ಗಿಫ್ಟ್ ಕೊಟ್ಟಾಯಿತು.
ಓಕೆ.
ಹೆಂಗಿದೆ ಅಮ್ಮ?
ಚೆನ್ನಾಗಿದೆ ಮಮ್ಮಿ. ಮುಂಚೆ ನಮ್ಮ ಹತ್ರ ಒಂದು cat ಇತ್ತಲ್ಲ, ಅದ್ರದ್ದೇ ನೆನಪು.
ಅಂದರೆ ಅದು ನಾಟಿ ಬೇಕು, ಊರಿಂದ ತೊಗೊಂಬಂದಿದ್ವಿ. ಅದು ಇತ್ತು ನಮ್ಮ ಮನೇಲಿ ಸ್ವಲ್ಪ ದಿನ, ಆಮೇಲೆ ಊರಿಗೆ ಕೊಟ್ಬಿಟ್ವಿ. ತುಂಬ ನಾಟಿ ಬೇಕಲ್ವಾ, ಸಿಕ್ಕಾಪಟ್ಟೆ ಕಷ್ಟ ಮನೇಲಿ ನೋಡ್ಕೊಳ್ಳೋದು, ತುಂಬ ಅಗ್ರೆಸಿವ್ ಆಗಿ ಆಡೋದು, ಹಾಗಾಗಿ ಕೊಟ್ಬಿಟ್ವಿ. ಊರಿಗೆ ಊರಲ್ಲೇ ತೊಗೊಂಡೋಗ್ಬಿಟ್ರು ಅನ್ಸುತ್ತೆ. ಸೊ ಅಪಾರ್ಟ್ಮೆಂಟಲ್ಲೆಲ್ಲ ಅದು ಆಗಲ್ಲ ಅಂತ ಗೊತ್ತಾಯ್ತು, ಅಂದರೆ ಅದು ಇರ್ತಾ ಇರಲಿಲ್ಲ, ಹೋಗ್ಬಿಡೋದು. ಹಾಗಾಗಿ ಇವಾಗ ಈ ಒಂದು ಕ್ಯೂಟ್ ಬೆಕ್ ಬಂದಿದೆ.
ಓ ಮಮ್ಮಿ, ಯಾಕೆ ಮಮ್ಮಿ?
ಸೊ ಇದಕ್ಕಿನ್ನೂ ಹೆಸರಿಟ್ಟಿಲ್ಲ. ನೀವೆಲ್ಲರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಯಾವುದಾದ್ರೂ ಒಂದು ಬೆಸ್ಟ್ ನೇಮ್, ನಾವು ಅದನ್ನು ಇಡೋಣ ಖುಷಿಗೋಸ್ಕರ.
ನೋಡು ಮಮ್ಮಿ, ಪ್ರೀತಮ್ ಹೆಂಗ್ ನೋಡ್ತೈತೆ.
ಪ್ರೀತಮ್ ನಿನ್ನೆ ನೋಡ್ತಾ ಇದೆ, ತಗೋ ಕೇಕ್
ಹ್ಞೂ
ನೀನು ತಗೋ. ಬಂತು.
ಬಂತು ಬಂತು ಬಂತು.
ಅದಕ್ಕೆ ಕೊಡಂಗಿಲ್ಲ, ಅದು ಸ್ವೀಟ್ ತಿನ್ನಂಗಿಲ್ಲ. ಒಂದೇ ಒಂಚೂರು ಕೊಡ್ಲಾ? ಚೂರು ಹಾಕಮ್ಮ ಅದ್ರೊಳಗೆ, ಒಂಚೂರು ಸಣ್ಣ ಬೈಟು ಪ್ಲೇಟ್ ಮುಂದೆ ಹಾಕು, ಅಲ್ಲಿ ಹಾಕು, ಮುಂದೆ ಹಾಕು.
ಎಲ್ಲಿ?
ಮೊಟ್ಟೆ ಹಾಕಿರೋದಕ್ಕೆ ಅನ್ಸುತ್ತೆ.
ಬನಾನ ಬನಾನ ಹಾಕಲ್ಲ ಬನಾನ.
ಚಾಕ್ಲೇಟ್ ಎಲ್ಲ ಹಾಕಿದ್ದೀವಿ, ಜಾಸ್ತಿ ಕೊಡಂಗಿಲ್ಲ, ಸ್ವೀಟ್ ಎಲ್ಲ ಕೊಡಂಗಿಲ್ಲ. ಪ್ರೀತು ಹ್ಯಾಂಡ್ ವಾಶ್ ಮಾಡಿದ್ದೆ ತಾನೇ?
ಹ್ಞೂ
ಹಾಂ ತಿನ್ನು ಇವಾಗ. ಚೆನ್ನಾಗಿದ್ಯಾ?
ಹ್ಞೂ
ಹೆಂಗಿದೆ ಅಮ್ಮು?
Thank
ಚೆನ್ನಾಗಿದೆ,
ಚೆನ್ನಾಗಿದೆಯಾ taste?
thank you mamma.
Welcome. Sweet
ಸಾಫ್ಟಾಗಿ ಮತ್ತು ಕ್ರಿಸ್ಪಿಯಾಗೈತೆ.
ಸ್ವೀಟು
ಸ್ವೀಟ್ ಓಕೆ,
ಜಾಸ್ತಿ ಆಗಿದೆಯಾ ಕಮ್ಮಿ ಆಗಿದೆಯಾ? ಸ್ವಲ್ಪ ಕಮ್ಮಿ.
ಕಮ್ಮಿ.
ಚಾಕ್ಲೇಟಲ್ಲಿ ಹಾಕಿದ್ನಲ್ಲ, ಅದಕ್ಕೆ ಸ್ವಲ್ಪ ಸ್ವೀಟ್ ಕಮ್ಮಿ ಹಾಕಿದ್ದೆ. ನಮ್ಮನೇಲಿ ಹಿಂಗೆ ನಾನು ಕೇಕ್ ಮಾಡೋದು, ಕೇಕ್ ಅನ್ಸ್ಲೇಬಾರ್ದು, ಅದು ಸ್ವೀಟ್ ಇರಲೇಬಾರ್ದು ಅಲ್ವಾ ಪ್ರೀತಮ್? ಸೊ ಆಯಿತು, ಇದಿಷ್ಟೇ ಇವ್ರಿಗೋಸ್ಕರ ಸ್ವೀಟ್ ಮಾಡಿದ್ದು ಆಯಿತು, ಒಂದು ಗಿಫ್ಟ್ ಕೊಟ್ಟಿದ್ದಾಯಿತು.
ಹ್ಞೂ
ಇವಾಗ ಸಡನ್ನಾಗಿ ಯಾಕೆ ಬರ್ತಡೇ ಇಲ್ಲ, ಏನೂ ಇಲ್ಲ.
ಅಮ್ಮ ಕೇಕ್, ಅಮ್ಮನ ಅಮ್ಮನ ಕೇಕ್
ಅಮ್ಮನೂ ಕೇಕ್ ಮಾಡತ್ತಾ?
ಕೇಕ್ ಬಂದ್ಬಿಟ್ಟು ಇದಕ್ಕೆ ಹೆಸ್ರು ಕಾಲ ಮೇಲೆ ಇಕ್ಬೇಕಿತ್ತು, ನೇಮಿಂಗ್ ಸೆರೆಮನಿ ಥರ.
ಹ್ಞೂ
ನೋಡ್ತಿಲ್ಲ.
ಹ್ಞೂ ಇಲ್ಲ, ಮನೆಗೆ ಯಾರೋ ಬಂದರು ಅಂತ ಸ್ವೀಟ್ ಸ್ವೀಟ್ ಮೂಮೆಂಟ್.
ಕೇಕ್ ಕೇಕ್ ಕೇಕ್
ತಿಂತಾ?
ಇಲ್ಲಿ ಮಮ್ಮಿ
ಹ್ಞೂ, ಚಾಕ್ಲೇಟ್ ಐತಲ್ಲಿ. ಹೌದು, ಡಾರ್ಕ್ ಚಾಕ್ಲೇಟ್.
ಒಳಗಡೆ
Mama,
ಹ್ಞೂ, ನೀನು ತಿನ್ ಮಗ್ನೆ, ನೀನು ತಿನ್ನು.
Mama,
ಹಾಂ, ಅವನಂತೂ ಪಾಪ ಮಾಡೋದನ್ಕ ಕಾಯ್ಕೊಂಡು ಕೂತಿದ್ದ.
ಅಲ್ಲೇ ಮಾ ನೋಡ್ತಿದ್ದೆ ಮಾಡೋದನ್ನ.
ಸೊ ಇವರಿಬ್ರ ಜೊತೆಗೆ ಇದೊಂದು ಪುಟಾಣಿ. ಸೊ ರಿಸ್ಕ್ ಅಂತ ಗೊತ್ತು, ಆದರೂ ರಿಸ್ಕನ್ನು ರಸ್ಕ್ ಥರ ತಿನ್ಬಿಡೋಣ ಅಂತ ತಗೊಂಡಿದ್ದೀವಿ.
Mama, Mama,
ಯಾರು ಮೇಂಟೈನ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಚಿನ್ನು
ನನಗೆ
ಅದೇನು ಬುಕ್ ಓದಕ್ಕೆ ಬರುತ್ತೆ ಅದಕ್ಕೆ? ನಿನ್ನ ಬುಕ್ ಎತ್ಕೊಂಡೋಗಿ ಎಲ್ಲೋಗುತ್ತದು?
Hmm? No.
ಅದೇನು ಪಾಪು.
Hmm?
ಹ್ಞೂ
Oh, mommy.
ತಿನ್ನೋದಲ್ಲ ಇಲ್ಲಿ.
Hmm.
ಏ ಬೇಡ ಬಿಡ, ಅದೇನೋ ಅನ್ಕೊಂತು ಅದು ಮೊಟ್ಟೆ ಸ್ಮೆಲ್ಗೆ ಅದು ತಿನ್ನೋಕ್ಕಾಗ್ತಾಯಿಲ್ಲ. ಹೇಳಿಲ್ವ ಅದು ಕೊಡಂಗಿಲ್ಲ. ಸೊ ಫ್ರೆಂಡ್ಸ್, ಇದು ಇವತ್ತಿನ vlog ಇಷ್ಟ ಆಗಿತ್ತು. ಈ ನಮ್ಮನೆಯ ಹೊಸ ಮೆಂಬರ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಂಗೆ ಸ್ವಲ್ಪ ಟೆನ್ಷನ್ ಮತ್ತು ಎಲ್ಲ ಇದೆ, ಇದನ್ನು ಹೆಂಗಪ್ಪ ನಿಭಾಯಿಸೋದು, ಏನೋ ಧೈರ್ಯ ಮಾಡಿ ತೊಗೊಂಬಂದ್ಬಿಟ್ಟಿದ್ದೀನಿ.
Thank you, mommy.
ಹ್ಞೂ ಆಯ್ತಪ್ಪ, ನಿನ್ ಆಯಿತು, thank you, welcome. ತಿನ್ನು ಇವ್ರ ಖುಷಿಗೋಸ್ಕರ. ಸೊ ಇವತ್ತಿನ vlog ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. vlog ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೊಂದು ಒಳ್ಳೆ ಹೆಸರು ಹೇಳೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ vlog. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಮಾಡು.
Bye, mommy.
Mummy ಬಾಯಲ್ಲಿ
ಈಗ ನಿದ್ದೆ ಮಾಡುತ್ತೆ. ಇದು ಇಷ್ಟೇ ಕೆಲಸ ಇದ್ರದ್ದು.
ನಿಜ ಮಾಡ್ತು.
ಹಾಂ, ಬಂತು ನಿದ್ದೆ ಅಷ್ಟೇ. ತಿನ್ನೋಣ ಮಲ್ಗೋಣ, ತಿನ್ನೋಣ ಮಲ್ಗೋಣ, ಎರಡು ಬಿಟ್ರೆ ಇನ್ನೇನಿಲ್ಲ ಇದ್ರ ಕೆಲಸ.
Cleaner,
ಹ್ಞೂ, ಮರಿ ಅಲ್ವಾ ಇನ್ನು. ಸೊ ಆಮೇಲೆ ಮಲಗಬೇಕಾದ್ರೆ ಅದು ಗೂಡಲ್ಲಿ ಹಾಕ್ಬಿಡ್ತೀವಿ. ಸೊ ಅದ್ರೊಳಗಡೆ ಎಲ್ಲ ಸೆಟ್ ಮಾಡಿದ್ದೀವಿ.
ಹೋಮ್
ಅದ್ರೊಳಗಡೆ ಅದ್ರದ್ದು ಮನೆ ಥರ ಅಲ್ಲೋಗಿ ಮಲ್ಕೊಳ್ಳುತ್ತೆ.
ಹೌಸ್
ಅದಿನ್ನೂ ಆ ಟಾಯಲ್ಲಿ ಆಟಾಡೋಕ್ಕೆ ಬರ್ತಾಯಿಲ್ಲ. ಸೊ ಇಷ್ಟೇ, ಅದ್ರದ್ದು ಬೆಡ್ ಬುಕ್ ಮಾಡದೆ ಬರಲೇ ಇಲ್ಲ.
ದೊಡ್ಡ cat ದೊಡ್ಡ cat ಆಡ್ತವೆ.
ಹ್ಞೂ, ಬಟ್ ಇನ್ನೂ ಟೂ ಮಂತ್ಸ್ ಬೇಬಿ ಅದು, ನೋಡೋಣ. ಸರಿ ಫ್ರೆಂಡ್ಸ್, ಸಿಗ್ತೀನಿ ನೆಕ್ಸ್ಟ್ vlog. Take care, bye.